ಕ್ರೌರ್ಯ, ಹಿಂಸೆ, ಕೊಳಕು. ಕ್ರೌರ್ಯ, ಹಿಂಸೆ, ಕೊಳಕು ಇವು ಮನುಷ್ಯನಲ್ಲಿ ಕೆಡಕನ್ನುಂಟು ಮಾಡುವ ಪ್ರವೃತ್ತಿಗಳು. ಈ ತುಂಬಿದ ಸಭೆಗೆ ನನ್ನ ನಮಸ್ಕಾರಗಳು. ಈ ವೇದಿಕೆಯಲ್ಲಿ ಕುಳಿತಿರುವ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳು. ಕ್ರೌರ್ಯ, ಹಿಂಸೆ, ಕೊಳಕು. ಕ್ರೌರ್ಯ, ಹಿಂಸೆ, ಕೊಳಕು ಇವು ಮನುಷ್ಯನಲ್ಲಿ ಕೆಡಕನ್ನುಂಟು ಮಾಡುವ ಪ್ರವೃತ್ತಿಗಳು. ಹುಚ್ಚು ಹಿಡಿಯುವ ಜಗತ್ತಿನಿಂದ ಆದಷ್ಟು ದೂರ ಇರುವುದಕ್ಕೆ ಪ್ರಯತ್ನಪಟ್ಟೆ. ನಾನೇ ನಾನಾಗಿರಬೇಕು ಎಂಬ ಧೋರಣೆ ನನ್ನನ್ನು ಇಲ್ಲಿಯ ತನಕ ನಡೆಸಿಕೊಂಡು ಬಂದಿದೆ. ನಾಳೆ ಹೊಚ್ಚ ಹೊಸ ಅಧ್ಯಾಯವನ್ನು ತೆರೆಯಬಹುದೆಂದು ನಿರೀಕ್ಷೆಯಲ್ಲಿದ್ದೇನೆ. ಇದು ನನ್ನ ವಿಶ್ವವಿದ್ಯಾನಿಲಯ. My crown is in my heart. ಇದನ್ನು ಸ್ವಲ್ಪ ಗಮನವಿಟ್ಟು ಕೇಳಬೇಕು. My crown is in my heart, not in my head, not decked with diamonds and Indian stones, not to be seen. My crown is called content. A crown it is that seldom kings enjoy. ಇಲ್ಲಿ ಒಂದು ಪದನ ಡೆಲಿಬರೇಟ್ ಆಗಿ ಬಳಸ್ತಾ ಇದ್ದಾರೆ. ಕಂಟೆಂಟ್ ಅಂದರೆ ಕಂಟೆಂಟ್ಮೆಂಟ್ ಅಥವಾ ನೆಮ್ಮದಿ ಅಥವಾ ಟ್ರ್ಯಾಂಕ್ವಿಲಿಟಿ. ವರ್ಡ್ಸ್ವರ್ತ್ ಹೇಳೋ ಹಾಗೆ ಆ ಟ್ರ್ಯಾಂಕ್ವಿಲಿಟಿ, ಆ ಮೋಷನ್ ಅಥವಾ ಸ್ಪಿರಿಟ್, ಆ ಹ್ಯೂಮನ್ ನೇಚರ್ನಲ್ಲಿರತಕ್ಕಂಥ ಇಂಡಿವಿಸಿಬಲ್ ಸ್ಪಿರಿಟ್ ಇದೆಯಲ್ಲ, ಆ ಸ್ಪಿರಿಟ್ನ ಒಂದು ಭಾಗ ಒಂದು ಕಂಟೆಂಟ್ಮೆಂಟ್. ಅಂದರೆ crown is in my heart. A crown it is that kings, sorry, that seldom kings enjoy. ಇದು ಶೇಕ್ಸ್ಪಿಯರ್ ಬರೆದ ಸಾಲುಗಳಿವು, King Henry fourth part 3. ಇವಾಗ ಪ್ರಕಾಶ್ ಅಂದರು Ticket please ಅಂತ. ಅವರು ಒಂದು ತುಂಬ ಸುಂದರವಾದ ಒಂದು ಕಾನ್ಸೆಪ್ಟು Ticket please ಅಂತ. ಅವರು ಸಿಂಧು ರೆಫರ್ ಮಾಡ್ತಾ ಒಂದು ಜಗತ್ತಿನ ಕ್ರೌರ್ಯ ಏನಿದೆ ಅಂತ ರೆಫರ್ ಮಾಡಿದ್ರು. ನಾನು ಒಳಗಡೆ ಏನಾಗ್ತಿದೆ, ಮನುಷ್ಯನ ಒಳಗಡೆ ಏನೇ ಆಗ್ತಾ ಇದೆ ಅಂತ ಅದು ಒಂದು ಪ್ರಕಾಶ ಒಂದು ಸಿಂಬಾಲಿಕ್ ಆಗಿ ಕೊಟ್ರಲ್ಲ.
ಇದಕ್ಕೆ ಇವೆರಡು ನನ್ನ ಆಶಯಗಳು. ಒಂದು ಮನುಷ್ಯನ ಒಳಗಡೆ ಇರುವಂತಹ ತಲ್ಲಣ ಅಂತ ಕರೆಯೋದಲ್ಲ, ಮನುಷ್ಯನ ಒಳಗಡೆ ಆಗ್ತಾ ಇರತಕ್ಕಂತಹ ಕ್ರಿಯೆಗಳು. ಮತ್ತು ಇದು ಶೇಕ್ಸ್ಪಿಯರ್ ಆಗಿನ ಕಾಲಕ್ಕೆ ಹೇಳಿದ ಮಾತು, ಯೂನಿವರ್ಸಲ್ ಟ್ರುತ್. ಮನುಷ್ಯ ಹೊರಗಡೆ ಹೋಗಬೇಕಾಗಿಲ್ಲ, ಮನುಷ್ಯನ ಒಳಗಡೆನೇ ಇದೆ. ಮನುಷ್ಯನ ಒಳಗಡೆ ಏನಿದೆ? ನೆಮ್ಮದಿ ಇದೆ, ಒಂದು ಟ್ರ್ಯಾಂಕ್ವಿಲಿಟಿ ಇದೆ. ನಾನು ವರ್ಡ್ಸ್ವರ್ತ್ನ ಡೆಲಿಬರೇಟಾಗಿ ಕೋಟ್ ಮಾಡಿದೆ. ಅಂದರೆ ಒಂದು ವರ್ಡ್ಸ್ವರ್ತ್ದು ಸುಪ್ರೀಂ ಸ್ಟೇಟ್ಮೆಂಟ್ ಒಂದಿದೆ, ಅದು ಡ್ಯಾಫಡಿಲ್ಸ್ ಪಾಯಮ್ನಲ್ಲಿ ಒಂದು ಸಾಲು ಬರ್ತದೆ. ಆ ಸಾಲು ಒಂದು ಬ್ಲಿಸ್ ಆಫ್ ಸಾಲಿಟ್ಯೂಡ್ ಅಂತಾನೆ, ಅಂದರೆ ನೀನೇ ಕಂಡ್ಕೊಳ್ಬೇಕು ಅಂತ. ಸೊ ಇವೆರಡು ನನ್ನ ಆಶಯಗಳು ಮತ್ತು ನನ್ನ ಕನಸುಗಳು. ಈ ಕಥಾ ಸಂಕಲನದಲ್ಲಿ ನಾನು ಬರೆದ ಕಥೆಗಳು ಸಹೃದಯ ಓದುಗರಿಗೆ ಕಮ್ಯುನಿಕೇಟ್ ಆದರೆ, ಈ ಕನಸುಗಳು ಕಮ್ಯುನಿಕೇಟ್ ಆದರೆ ನನ್ನ ಪ್ರಯತ್ನಕ್ಕೆ ಸ್ವಲ್ಪ ತೃಪ್ತಿಯನ್ನು ಕೊಡುತ್ತದೆ ಎಂದು ನನ್ನ ಭಾವನೆ. ನನ್ನ ಸಂಕಲನದ ಬಗ್ಗೆ ಇಷ್ಟು ಚಂದದ ಮಾತುಗಳನ್ನು ಆಡಿದ ಯಾವುದೋ ಜನ್ಮದ ನನ್ನ ಬಂಧುವಾದ ಸಿಂಧು ಅಚ್ಚುಕಟ್ಟಾಗಿ ಪ್ರಕಟಿಸಿರುವ ಪ್ರೀತಿಯ ಪ್ರಭಾ ಮತ್ತು ಪ್ರಕಾಶ್ ದಂಪತಿಗಳು ಹಾಗೂ ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು.